ಕರಾವಳಿ ಜಿಲ್ಲೆಯಲ್ಲಿ ಪ್ರಚಲಿತದಲ್ಲಿರುವ ಅನೇಕ ದೇವಸ್ಥಾನಗಳ ಬ್ರಹ್ಮರಥಗಳು ಒಂದಕ್ಕಿಂತ ಒಂದು ವಿಭಿನ್ನ. ಪ್ರತಿಯೊಂದು ಕ್ಷೇತ್ರದಲ್ಲಿರುವ ಬ್ರಹ್ಮರಥಗಳಿಗೆ ಅದರದ್ದೇ ಆದಂತಹ ವೈಶಿಷ್ಟ್ಯವಿದೆ. ಕರಾವಳಿ ಜಿಲ್ಲೆಯಲ್ಲಿ ಪ್ರಚಲಿತದಲ್ಲಿರುವ ರಥೋತ್ಸವಗಳಿಗೆ ಮಾಡಲಾಗುವ ಬ್ರಹ್ಮರಥವನ್ನು ರಥೋತ್ಸವಕ್ಕೆ ಕಟ್ಟುವ ಕಾರ್ಯದಲ್ಲಿ ತೊಡಗಿಸಿಕೊಂಡ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನದ ಚಾಕರಿ ವರ್ಗದವರಲ್ಲಿ ಓರ್ವರಾದ ಶೇಖರ್ ದೇವಾಡಿಗ ಕಳೆದ ಇಪ್ಪತ್ತೈದು ವರ್ಷದಿಂದ ಬ್ರಹ್ಮರಥ ಕಟ್ಟುವ ಕೆಲಸದಲ್ಲಿ ತೊಡಗಿಸಿಕೊಂಡ ಹಿರಿಯರಾಗಿದ್ದು, ಬ್ರಹ್ಮರಥ ಬೀಳುವ ಸಾಧ್ಯತೆ ತೀರಾ ಕಡಿಮೆ ಎನ್ನುತ್ತಾರೆ. ಕಳೆದ ಎರಡು ದಿನಗಳ ಹಿಂದೆ ಒಂದು ದೇವಸ್ಥಾನದ ರಥೋತ್ಸವ ಸಂದರ್ಭ ರಥ ಕುಸಿದು ಬಿದ್ದ ಬಳಿಕ ಜನರಲ್ಲಿರುವ ಆತಂಕ ಮತ್ತು ಭಯಕ್ಕೆ ಶುಕ್ರವಾರ ಜರುಗಿದ ಬ್ರಹ್ಮಾವರ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಅರವತ್ನಾಲ್ಕು ಅಡಿ ಎತ್ತರದ ಬ್ರಹ್ಮರಥವನ್ನು ಇಪ್ಪತ್ತೈದು ವರ್ಷದಿಂದ ಮಹಾಲಿಂಗೇಶ್ವರ ಗೆಳೆಯರ ಬಳಗದಿಂದ ರಥ ಕಟ್ಟುವ ಮತ್ತು ಕಳಚುವ ಕಾರ್ಯದ ಸಮಯದಲ್ಲಿ ಸಾರ್ವಜನಿಕರಿಗೆ ಮಾಹಿತಿಗಾಗಿ ವರದಿ ಸಿದ್ಧಪಡಿಸಲಾಯಿತು. ದೇವರ ಉತ್ಸವ ಮೂರ್ತಿಗಿಂತ ರಥದ ಮೇಲ್ಭಾಗದಲ್ಲಿ ಐದು ಪಾಯಿಂಟ್ ಐದು ಅಡಿ ವಿಸ್ತೀರ್ಣದ ಐವತ್ತೆರಡು ಕಂಬಗಳು, ಐವತ್ತೆರಡು ನೆಲೆಹಲಗೆ, ಐವತ್ತಾರು ಮುರಾಡು ಕೋಲು ಮತ್ತು ಮುರಾಡ್ ಹಗ್ಗ ನಡುವೆ ಒಂದು ಭದ್ರ ಕಂಬಕ್ಕೆ ರಥದ ಚಕ್ರದ ಭಾಗದಿಂದ ತುತ್ತತುದಿವರೆಗೆ ತೀರಾ ಭದ್ರವಾಗಿ ಬಿಗಿಯಲ್ಪಟ್ಟು ಬಳಿಕ ಅಲಂಕಾರಕ್ಕೆ ಅಡಿಕೆ ಮತ್ತು ಬೆತ್ತದ ಪಟ್ಟಿಯನ್ನು ಕಟ್ಟಿಕೊಂಡು ದೊಡ್ಡ ನಿಶಾನಿ ಪತಾಕೆ ಮತ್ತು ನಾಲ್ಕು ಸಾವಿರ ಪತಾಕೆಯನ್ನು ಕಟ್ಟಿ ಅಲಂಕರಿಸಲಾಗುತ್ತದೆ. ಚಕ್ರ ಭಾಗದ ಅಡಿಯ ಮರಗಳು ಶಿಥಿಲವಾಗಿ ತುಂಡಾದಲ್ಲಿ ಮಾತ್ರ ಬೀಳುವ ಸಾಧ್ಯತೆ ಇದೆ ಎಂದು ಅವರು ಹೇಳಿದ್ದಾರೆ.
ಶೇಖರ ದೇವಾಡಿಗ ಅಂತ ಮಹಾಲಿಂಗೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರು ಹೌದು, ನಮ್ಮ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನದ ಒಬ್ಬ ಭಕ್ತ, ಯಾಕಂದ್ರೆ ಚಾಕ್ರಿಯವನು ಹೌದು. ಇದೀಗ ಬ್ರ ಮೊನ್ನೆ ಮೂಲ್ಕಿಲಾದಂತ ಈ ಇದರಿಂದ ಘಟನೆಯಿಂದ ಜನರಿಗೆ ಸ್ವಲ್ಪ ರಥ ಕಟ್ಟುವ ವಿಷಯದ ಬಗ್ಗೆ ಸ್ವಲ್ಪ ಮನಸ್ಸಿಗೆ ಇದೇ ಉಂಟು. ಆದ್ರಿಂದ ನಾವೊಂದು ಎರಡು ಮಾತಾಡ್ತೇನೆ. ಯಾಕಂದ್ರೆ ಬ್ರಹ್ಮರಥ ಅನ್ನೋದು ಎಲ್ಲ ಒಂದೇ, ಯಾಕಂದ್ರೆ ನಾವು ಕಟ್ಟುವ ರೀತಿ ಎಲ್ಲ ಒಂದೇ. ಆ ಸ್ವಲ್ಪ ಕಂಬ ಇದೆಲ್ಲ ಸ್ವಲ್ಪ ಚೇಂಜ್ ಇರ್ತಾರೆ ಬಿಟ್ರೆ ರಥ ನಾವು ಕಟ್ಟಿದಲ್ಲಿ ಬೀಳುವಂತ ಅವಕಾಶ ಯಾವ್ದ್ರಲ್ಲೂ ಇಲ್ಲ. ಯಾಕಂದ್ರೆ ಕಟ್ಟುವಾಗ ನಾವು ಯಾವುದೇ ಯಾವ್ದು ಯಾವ್ದು ಕರೆಕ್ಟ್ ಉಂಟು ಅಂದ್ರೆ ಎಲ್ಲ ನೋಡಿ ಕಟ್ಟುವಂತ ಇದು. ಯಾಕಂದ್ರೆ ನಮ್ಮ ರಥಕ್ಕೆ ನಾವು ನಾವು ಉದಾಹರಣೆಗೆ ನಮ್ಮ ರಥ ಹೇಳ್ತೇನೆ, ಬ್ರಹ್ಮಾವರದ ರಥದಲ್ಲಿ ಐವತ್ತ ಎರಡು ಕಂಬ, ಐವತ್ತೆರಡು ಹಲಗೆ, ಐವತ್ತಾರು ಮುರಡ, ಒಂದು ಎಕ್ಸ್ಟ್ರಾ ಗೂಡಿನ ಒಂದು ಕಂಬ ಇರ್ತದೆ. ಇಷ್ಟು ಕಂಬ ಇದನ್ನ ಹಾಕಿ ನಮ್ಮ ತಂಡದಿಂದ, ಯಾಕಂದ್ರೆ ನಮ್ಮ ಗೆಳೆಯರ ಬಳಗದಿಂದ ಇದೀಗ ಸಾಧಾರಣ ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮ ಗೆಳೆಯರ ಬಳಗ ಈ ಕೆಲಸವನ್ನು ನಾವು ಮಾಡ್ತಾ ಬಂದಿರ್ತೇವೆ. ಈ ಕೆಲಸ ಮಾಡುವಾಗ ನಮ್ಮ ಎಲ್ಲರ ಒಂದು ಇದರಲ್ಲಿಂದ ಯಾಕ ಅದು ಎಲ್ಲಿಂದ ಬರುವಂತದ್ದು ಇದು, ಯಾಕಂದ್ರೆ ಕೆಳಗಿನಂತ ಬಂದಂತ ಮುರಡ.
ನಾವು ಈ ಬ್ರಹ್ಮಾವರದ ಮಹಾಲಿಂಗೇಶ್ವರ ದೇವಸ್ಥಾನದ ರಥ ರಥವನ್ನು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಕಟ್ತಾ ಇದ್ದೇವೆ ಮಹಾಲಿಂಗೇಶ್ವರ ಗೆಳೆಯರ ಬಳಗದ ವತಿಯಿಂದ. ಅಂದ್ರೆ ನಮ್ಮ ಸಂಘದಿಂದ ನಾವು ಮಾಡ್ತಾ ಇರುವಂತದ್ದು ಈ ಕೆಲಸವನ್ನು. ಹೀಗೆ ರಥವನ್ನು ಅಂತ ಹೇಳಿದ್ರೆ ನಾವು ಅದು ಕೆಳಗಿಂದ ಈ ದಿದ್ದಿ ಅಂತ ಹೇಳಿದ್ರೆ ಅದ್ರ ಅಡಿಯಿಂದ ನಾವು ಈ ನಮ್ಮ ನಮ್ಮ ಅವನ್ನ ಬಳ್ಳಿ ಅಂದ್ರೆ ಹಗ್ಗ, ಹಗ್ಗವನ್ನು ಮುರಾಡವನ್ನು ಹಾಕಿ ಮೇಲ್ಗಡೆ ತಂದು ಅದನ್ನ ಒಂದು ಫಿಕ್ಸ್ ಮಾಡ್ತೇವೆ. ಫಿಕ್ಸ್ ಮಾಡಿದಾದ ಆದ್ಮೇಲೆ ಅದನ್ನ ಹಾಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ನಾವು ಆ ಮುರಾಡ ಬಳ್ಳಿಯಲ್ಲಿ ಅದನ್ನ ಮೇಲ್ಗಡೆ ತಗೊಂಡು ಹೋಗ್ತೇವೆ. ಅಂದ್ರೆ ಅದನ್ನ ಈ.